ಭಕ್ತಿ ಶುಭಾಶಯ ನುಡಿಯನು ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ನಡೆಯೊಳಗೆ ನುಡಿಯ ಪೂರೈಸುವೆ, ನಡೆಯೊಳಗೆ ನುಡಿಯ ಪೂರೈಸುವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ. ಒಂದು ಜವೆ ಕೊರತೆಯಾದರೆ, ಒಂದು ಜವೆ ಕೊರತೆಯಾದರೆ ಎನ್ನ ನದ್ದಿನಿ ನೆದ್ದು ಹೋಗು, ಎನ್ನ ನದ್ದಿನಿ ನೆದ್ದು ಹೋಗು. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ನಾನು ಕೆಳವರ್ಗದಿಂದ ಬಂದವನು, ದಲಿತ ವರ್ಗದಿಂದ ಬಂದವನು. ಇವತ್ತು ಏನು 12ನೇ ಶತಮಾನದಲ್ಲಿ ಬಸವಣ್ಣ ಅನುಭವ ಮಂಟಪವನ್ನು ಮಾಡೋದ್ರ ಮುಖಾಂತರ ಶೂದ್ರನಾಗಿರ್ತಕ್ಕಂಥ ಅಲ್ಲಮ ಪ್ರಭುವಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಆತನಿಗೆ ಯಾವ ರೀತಿ ಗೌರವವನ್ನು ಕೊಟ್ಟ ಬಸವಣ್ಣ, ಇವತ್ತು ಅದೇ ರೀತಿ ಈ ವೇದಿಕೆಯ ಮುಖಾಂತರ ವಿಶ್ವರಾಧ್ಯ ಅವರು ಎಲ್ಲ ವರ್ಗದವರನ್ನು ಕರೆಸಿ ಮಾತನಾಡಿಸ್ತಕ್ಕಂಥದ್ದು, ಅವ್ರಿಗೆ ಗೌರವಿಸ್ತಕ್ಕಂಥದ್ದು, ಇದು ಬಸವ ತತ್ವ, ಇದು ಬುದ್ಧ ತತ್ವ, ಇದು ಅಂಬೇಡ್ಕರ್ ವಾಣಿ. ನಾನು ಅದಕ್ಕೆ ನನ್ನ ಜೀವನದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಯನ್ನು ಇಟ್ಕೊಂಡೇ ನಾನು ಹೋರಾಟದ ಹಿನ್ನೆಲೆಯಲ್ಲಿ ಬಂದವನು. ನಾನು ಒಬ್ಬ ಕುಗ್ರಾಮದಲ್ಲಿ ಇಟ್ಗ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ ಸಲಾದ್ಪುರ ಶಾಣಪ್ಪಣ್ಣವರ ಊರ ಪಕ್ಕಕ್ಕೆ ನನ್ನ ಊರಿದೆ. ಅವರು ರೈತ ಸಂಘದಿಂದ ಬಂದವರು, ನಾನು ದಲಿತ ಚಳವಳಿ ಮುಖಾಂತರ ಬಂದವರು, ಅವ್ರಿಗಿಂತ ನಾವು ಕಿರಿಯವರು. ಆದರೂ ಕೂಡ ಸಮಾಜದ ಕಲ್ಪನೆಗಳು ಬಂದಾಗ, ಮೇಲ್ವರ್ಗ ಕೆಳವರ್ಗ ಇವೆಲ್ಲವನ್ನು ಪ್ರಶ್ನೆಗಳು ಬಂದಾಗ ಏನಾದರೂ ಹಳ್ಳಿಗಳಲ್ಲಿ ಗದ್ದಲ ಗಲಾಟೆಗಳು ನಡೀತಾ ಇರ್ತವೆ. ಹಿಂದೂ ಮುಸ್ಲಿಂ ಭಾವನೆಗಳನ್ನು ಕೆರಳಿಸ್ತಾ ಇವತ್ತು ದೇಶ ಹಾಳಾಗ್ತಾ ಇದೆ. ನಮ್ಮ ನಿಮ್ಮ ಮಧ್ಯೆ ಮಾನವೀಯತೆಯ ಮಾತುಗಳು, ಮಾನವೀಯತೆಯ ನಮ್ರತೆ ಹಾಳಾಗ್ತಾ ಇದೆ. ಆ ದಿಕ್ಕಿನಲ್ಲಿ ಇವತ್ತು ವಿಶ್ವರಾಧ್ಯ ಸತ್ಯಂಪೇಟವರು ಇಂಥ ಒಂದು ವೇದಿಕೆ ಮುಖಾಂತರ ಒಂದು ವಿಚಾರವನ್ನು ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಆತನ ವಿಚಾರಕ್ಕೆ ಯಾವತ್ತು ಬದ್ಧರಾಗಿ ಕೆಲಸ ಮಾಡ್ತಾ ಬಂದಿದ್ದೀವಿ. 2 ತಿಂಗಳಿಗೆ ಬರಲಿ, 3 ತಿಂಗಳಿಗೆ ಬರಲಿ, ನಮ್ಮ ವಿಚಾರ ಒಂದೇ. ಆದರೆ ಒಂದು ಮೂಮೆಂಟು, ಚಳವಳಿ ಅದು ನಮಗೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಿತ್ತು.
ದಲಿತ ಚಳವಳಿಯನ್ನು ಪ್ರಾರಂಭ ಮಾಡಬೇಕಾದ್ರೆ ನಾನು SSLC ಓದುವಾಗ ನನಗೆ ಆ ಚಳವಳಿ ಗೊತ್ತಾಯಿತು. ಆ ಚಳವಳಿಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಗಳು ಗೊತ್ತಾದವು. ನಾನು ಫಸ್ಟ್ ಇಯರ್ PUC ಓದುವಾಗ ನನ್ನೂರಲ್ಲಿ ಜಗಜ್ಯೋತಿ ಬಸವೇಶ್ವರರ ನಾಟಕ ಕಲ್ತಿದ್ರು ನಮ್ಮವರು ದಲಿತರು. ಕಲಿತಾಗ ಆ ಕಥಾ ಸಂಚಾಲಕನಾಗಿದ್ದ ನಾನು. ಬಸವಣ್ಣ ಹೆಂಗೆ ನನಗೆ ಇಷ್ಟ ಆಗ್ತಾನೆ, ಯಾವ ರೀತಿಯಲ್ಲಿ ನನಗೆ ಪರಿಚಯ ಆದ ಬಸವಣ್ಣ ಅಂತಕ್ಕಂಥದ್ದನ್ನು ಒಂದೆರಡು ನಿಮಿಷ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಕಲಿತವರೆಲ್ಲರೂ ದಲಿತರೇ. ಬಸವಣ್ಣನ ಪಾತ್ರಧಾರಿಗಳು, ಹರಳಯ್ಯನ ಪಾತ್ರಧಾರಿಗಳು, ಎಲ್ಲ ಪಾತ್ರಧಾರಿಗಳು, ನೀಲಾಂಬಿಕನ ಪಾತ್ರಧಾರಿಗಳು, ಅಲ್ಲೇನು ಪಾತ್ರಗಳು ಬರ್ತವೆ ಎಲ್ಲರೂ ಕೂಡ ಅವರೇ ಕಲ್ತಿರ್ತಕ್ಕಂಥವ್ರು. ಅಂಥ ಊರಲ್ಲಿ ಸುಮಾರು 25 ವರ್ಷದ ಹಿಂದಲ ಕತೆ ನಾನು ಹೇಳ್ತಾ ಇದ್ದೀನಿ. ಅವರಿಗೆಲ್ಲರಿಗೂ ಕೂಡ ಬಸವಣ್ಣನ ಮಾತುಗಳನ್ನು ಕಲಿಸ್ತಿದ್ದೆ, ಮತ್ತು ಆಮೇಲೆ ಹರಳಯ್ಯನ ಮಾತುಗಳನ್ನು ಕೂಡ, ನೀಲಾಂಬಿಕೆ ಪಾತ್ರಧಾರಿ ಮಾತುಗಳನ್ನು ಕಲಿಸ್ತಿದ್ದೆ. ಎಂಥ ವಿಪರ್ಯಾಸ ಅಂತಂದರೆ, ಓದು ಬರಹ ಕಲಿಲಾರ್ದಂಥವರಿಗೆ ಹರಳಯ್ಯನ ಪಾತ್ರದ ಮಾತು ಒಂದು ಮಾತು ಬರ್ತದೆ. ಏನಂತಂದರೆ, ಶಿವಪೂಜೆಯಿಂದ ಕಲ್ಲು ದೇವರಾಗವಲ್ಲಿ, ಶಿವಪೂಜೆಯಿಂದ ಕಲ್ಲು ದೇವರಾಗುವಲ್ಲಿ ಒಲೆಯ ಹಾರವನಾಗಲಾರನೆ ಅಂತಕ್ಕಂಥ ಒಂದು ಮಾತು ಅದು. ಪಾಪ ಅವ ಓದು ಬರಹನೇ ಇಲ್ಲ, ಲಕ್ಷ್ಮಣ ಅಂತವ ಆತನ ಹೆಸರು ಇವತ್ತಿಗೆ ನೆನಪಿದೆ, ಅವರು ತೀರಿ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ. ಆದರೆ ಹೇಳುವಾಗ ಮಾತನಾಡುವಾಗ ಹೇಳ್ತಿದ್ದ, ಅದು ಭಾಳ ನೋಡು, ಇದು ಭಾಳ ವಿಚಾರದ, ಈ ಮಾತು ನೀನು ತಪ್ಪಿಸ್ಬೇಡ, ಮಾತಿಗೆ ಏನಾದರೂ ಬದಲಾವಣೆ ಆದರೆ ಅಪಾರ್ಥ ಆಗ್ತದೆ ಅಂತ ಹೇಳ್ತಿದ್ದೆ ನಾನು. ಪಾಪ ಒಬ್ಬರು ಮಾಸ್ಟ್ರು ಹೇಳ್ತಿದ್ರು, ಏ ಬಡಿಗೇರು ಹೇಳ್ರಿ ಅವನಿಗೆ ಹೇಳ್ರಿ ಅಂತಿದ್ರು. ಅವ ಏನಂತಿದ್ದಂತಂದ್ರೆ, ಶಿವಪೂಜೆಯಿಂದ ಕಲ್ಲು ದೇವರಾಗಲಿಲ್ಲ, ಒಲೆಯ ಹಾರವನಾಗಲಾರನೆ ಅಂತ. ಅದು ಎಷ್ಟು ಅಪಾರ್ಥ ಆಗ್ತದ. ನಾಟಕದ ದಿವಸ ಐತ ನೀ ಈ ಮಾತನ್ನು ಭಾಳ ಪರಿಪೂರ್ಣವಾಗಿ ನೆನಪಿಡ್ಬೇಕಂತ ಹೇಳ್ತಿದ್ದೆ. ಫಸ್ಟ್ ನಾಟಕದಾಗ ಅದು ಮಾತೇ ನೆನಪು ಮಾಡ್ತಿದ್ದೆ. ಆದರೂ ಕೂಡ ಮೊದಲನೇ ನಾಟಕದಲ್ಲಿ ಅದು ಏನು ಹೇಳ್ತಿದ್ದ ಅದನ್ನೇ ಹೇಳಿಬಿಟ್ಟ. ಎರಡನೇ ನಾಟಕಕ್ಕೆ ನಾನು ಅವನಿಗೆ ಮತ್ತೆ ಅವನಿಗೆ ಎಚ್ಚರಗೊಳಿಸಿ, ನೀ ಇದು ತಪ್ಪದ, ನೀನು ಇದೇ ರೀತಿಯಾಗಿ ಹೇಳಂತಂದಾಗ ಅವಾಗ ಅದು ಕರೆಕ್ಟಾಗಿ ಎರಡನೇ ನಾಟಕದಲ್ಲಿ ಮಾತು ಹೇಳಿದ್ದ. ಅದಕ್ಕೆ ಸಂದರ್ಭ ಹಿಂಗೆ ಬರ್ತದೆ. ಆ ನಾಟಕದಲ್ಲಿ ಹರಳಯ್ಯ ಬಸವಣ್ಣನ ಭೇಟಿಗೆ ಬಂದಾಗ ಬಸವಣ್ಣ ಒಳಗಡೆ ಇರ್ತಾನೆ, ಮನೆಯಲ್ಲಿ ಇರ್ತಾರೆ. ಮತ್ತು ಅವರ ಪತ್ನಿ ಅವರಿಬ್ಬರು ಸೇರಿ ಕೂಡ ಬಂದು ಬಸವಣ್ಣ ಬಸವರಸ ಅಂತ ಕೂಗ್ತಾರೆ. ಬಸವಣ್ಣ ಪೂಜೆಯಲ್ಲಿ ಕುಂತಿರ್ತಾನೆ. ಅವರಿಗೆ ಕೇಳ್ತದೆ ಧ್ವನಿ, ಶರಣಾರ್ಥಿ ಶರಣ ಶರಣಾರ್ಥಿ ಬಸವಣ್ಣ ಅಂತ ಹೇಳಿದಾಗ ಶರಣರಿಗೆ ಶರಣಾರ್ಥಿ ಶಿವಶರಣ ಹರಳಯ್ಯ ಅಂತ ಬಸವಣ್ಣವ್ರು ಹೇಳ್ತಾರೆ. ಆವಾಗ ಹರಳಯ್ಯ ಏನು ಹೇಳ್ತಾನಂತಂದರೆ, ಅಪ್ಪ ಶರಣ ಬಸವಣ್ಣ, ನಾನು ಒಂದು ಶರಣೆಂದರೆ ನೀನು ಎರಡು ಶರಣೆಂದು ನನ್ನ ಪಾಪ ಕೂಪದಲ್ಲಿ ನೂಕಿದೀಯಾ, ನಾನು ಒಲೆಯ ಅಂತ್ಯಜ ಅಂತಾರೆ. ಆಗ ಬಸವಣ್ಣ ಮನೆಯಿಂದ ಹೊರಗಡೆ ಬಂದು ಆತನನ್ನು ಹರಳಯ್ಯನನ್ನು ತಬ್ಬಿಕೊಂಡು ಹೇಳ್ತಾರೆ, ನೀನು ಒಲೆಯ ಅಲ್ಲ, ಅಂತ್ಯಜ ಅಲ್ಲ, ನೀನು ನನ್ನ ಭಾವನೆಯಲ್ಲಿ ನೀನು ನನ್ನವನು, ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆಯಲ್ಲಿ ಹೇಳ್ತಾ ಒಂದು ವಚನ ಹೇಳ್ತಾರೆ. ಒಲೆಯಲಲ್ಲದೆ ಲೋಕ ತಲೆಯಲ್ಲಿ ಪುಟ್ಟುವುದೇ, ಒಲೆ ಎಣಿಸಲು ಮುಂದೆ ಕುಲವುಂಟೆ ಜಗದೆ, ಒಲಿ ರಕ್ತ ಸೂತಕದ ಸ್ಥಳದಲ್ಲಲ್ಲದೆ ಪಿಂಡ ಬಾಹುದೇ ಇನ್ನೊಂದು ಸ್ಥಳದಲ್ಲಿ ಲೋಕ ಅಂತಕ್ಕಂಥ ಮಾತನ್ನು. ನಾವೆಲ್ಲರೂ ಕೂಡ ಅದೇ ಸ್ಥಾನದಲ್ಲಿ ಹುಟ್ಟಿದ್ದೀವಿ, ಒಲೆಯಲ್ಲೇ ಹುಟ್ಟಿದ್ದೀವಿ. ನೀನು ಆ ರೀತಿ ಮಾತನಾಡೋದು ಸರಿಯಲ್ಲ ಅಂತ ಹೇಳಿ ಕೊನೆಗೆ ಆತ ಬಸವಣ್ಣನನ್ನು ತಬ್ಬಿಕೊಂಡು ಅಪ್ಪಿಕೊಂಡು ಮಾತನಾಡುವಾಗ ದುಃಖಿಸಿ ತನ್ನ ದುಃಖವನ್ನು ಬಸವಣ್ಣನ ಒಡಲಲ್ಲಿ ತಬ್ಬಿಕೊಂಡು ತನ್ನ ದುಃಖವನ್ನು ನಿವಾರಣೆ ಮಾಡ್ಕೊಳ್ತಾನೆ. ಮತ್ತೆ ಅವರು ಪುನಃ ಮನೆಗೋಗಿ ಹೆಂಡತಿಯ ಎಡತೊಡೆಯ ಚರ್ಮ, ತನ್ನ ಬಲತೊಡೆಯ ಚರ್ಮವನ್ನು ಕೊಯ್ದು ಸುಂದರವಾದ ಪಾದರಕ್ಷೆಗಳನ್ನು ಮಾಡಿಕೊಂಡು ಬಸವಣ್ಣನಿಗೆ ಅರ್ಪಣೆ ಮಾಡಲಿಕ್ಕೆ ಬಂದಾಗ ಬಸವಣ್ಣ ನೋಡ್ತಾನೆ, ಎಂಥ ಪ್ರೀತಿಯಿಂದ ಎಂಥ ಅದ್ಭುತ ಭಕ್ತಿಯಿಂದ ಮಾಡಿದ್ದೀಯ ಅರಳಯ್ಯ ಇದು. ಈ ಚಪ್ಪಲಿ ನಾನು ಹಾಕುವಂಥ ಚಪ್ಪಲಿ ಅಲ್ಲ, ಇವು ನನಗೆ ಸಲ್ತಕ್ಕಂಥ ಪಾದರಕ್ಷೆಗಳಲ್ಲ, ಸಾಕ್ಷಾತ್ ಕೂಡಲ ಸಂಗಮನಿಗೆ ಸಲ್ತಕ್ಕಂಥ ಪಾದರಕ್ಷೆ ಅಂತ ಹೇಳಿ ಆ ಪಾದರಕ್ಷೆಯನ್ನು ತಲೆ ಮೇಲೆ ಹೊತ್ಕೊಂಡಿರ್ತಕ್ಕಂಥ ಬಸವಣ್ಣ. ಇದು ಬಸವಣ್ಣನ ವೇದಿಕೆ. ಆ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ನನಗೆ SSLC first year PUC ಓದುವಾಗ ಬಸವಣ್ಣ ಬುದ್ಧ ಅಂಬೇಡ್ಕರ್ಕ್ಕಿಂತ ಮೊದಲು ನನಗೆ ಪರಿಚಯ ಆದವರು ಬಸವಣ್ಣ. ಬರ್ಬರ್ತಾ ನಾನು ಚಳವಳಿಯಲ್ಲಿ ಧುಮುಕಿದಾಗ ಅಂಬೇಡ್ಕರ್ ವಿಚಾರ, ಬುದ್ಧನ ವಿಚಾರ ಏನು ಇವತ್ತು ನಾವು ಹೇಳ್ತಾ ಇದ್ದೀವಿ, ಎಲ್ಲ ಕನಕದಾಸರು, ದಾಸರು, ಶರಣರು ಅವರ ಚರಿತ್ರೆಗಳನ್ನು ಓದುತ್ತಾ ಆ ಒಂದು ಹಿನ್ನೆಲೆಯಲ್ಲಿ ಬೆಳ್ಕೊಂಡಿರ್ತಕ್ಕಂಥವ್ರು ನಾವು. ಎಷ್ಟು ಭಾಳ ತೊಂದರೆಗಳು ಬರ್ತವೆ ಹೋರಾಟದಲ್ಲಿ, ಹೋರಾಟ ಮಾಡೋರಿಗೆ. ವಿಶ್ವರಾಧ್ಯಯನ್ನು ಆರಾಮಿಲ್ಲ ಇಲ್ಲಿ, ಈ ಜಾಗದಲ್ಲಿ ಆರಾಮಿಲ್ಲ, ನನಗೆ ಗೊತ್ತಿದೆ. ಇವತ್ತು ಈ ವಿಚಾರಧಾರೆ ಹೇಳ್ತಾರಂತಂದರೆ ಭಾಳ ಜನರಿಗೆ ಅದು ಕಷ್ಟದಾಯಕ ಆಗ್ತದೆ. ಕೆಲವರು ಪ್ರಶ್ನೆಯನ್ನು ಮಾಡ್ತಾರೆ, ನೀ ಏನು ಕಾರ್ಯಕ್ರಮ ಮಾಡ್ತಿದ್ದೀಯ ಅದೇನು ನೋಡ್ತೀವಿ ಅಂತಂತನೂ ಕೆಲವರು ಸಡ್ಡೊಡೆಯವರು ಭಾಳ ಮಂದಿರ. ನಾವು ಚಳವಳಿಯ ಮಾಡೋಂಥ ಸಂದರ್ಭದಲ್ಲಿ ನಮಗೆ ಕಷ್ಟ ಕೊಟ್ಟವ್ರನ್ನು ಭಾಳ ಮಂದಿರ. ನ್ಯಾಯ ಹೇಳೋಕೆ ಹೋದರೆ ಅನ್ಯಾಯ ಮಾಡೋರು ಭಾಳ ಮಂದಿರ. ನಾನು ನ್ಯಾಯ ಹೇಳಕ್ಕೆ ಹೋಗಿದ್ದೆ, ಹುಡುಗ ಹುಡುಗಿ ಪ್ರೀತಿ ಮಾಡಿದ್ರು ನಮ್ಮ ಸಂಬಂಧಿಕರೊಳಗೆ, ಅವ್ರ ಪಾಡಿಗೆ ಅವ್ರು ಹೋದ್ರು, ಇವ್ರ ಪಾಡಿಗೆ ಇವ್ರು ಹೋದ್ರು, ನ್ಯಾಯ ಮುಗೀತು ಅಲ್ಲಿಗೆ. ಹುಡುಗ ಮೂರನೇ ದಿನಕ್ಕೆ ಸಾಯ್ತಾನೆ ವಿಷ ಕುಡ್ದು, ಹುಡುಗ ಮೂರನೇ ದಿನಕ್ಕೆ ಸಾಯ್ತಾನೆ ವಿಷ ಕುಡ್ದು. ಆ ಸತ್ತ ಮೇಲೆ ನಾನು ಅಪರಾಧಿ ಆಗ್ತೀನಿ. ಫಸ್ಟ್ ಮುರ್ಜಿಮ್ ನೀಲ್ಕಂಠ ಬಡಿಗೇರನ ಹೆಸರೇ ಬರ್ಸ್ಬೇಕು. ಸಂಬಂಧಿಕರು ಯಾರು ಬರ್ಸಲ್ಲ, ಕೆಲವರು ಹಿಂದಿದ್ದವರು ಸೇರಿ ನನ್ನ ಹೆಸರನ್ನು ಬರ್ಸಿದ್ರು. 2 ತಿಂಗಳ ಜೈಲನ್ನು ಅನುಭವಿಸಿ ಬಂದವನು ನಾನು ನ್ಯಾಯ ಮಾಡ್ಲಕ್ಕೆ ಹೋಗಿ. ಇಂಥ ಹೋರಾಟಗಾರರಿಗೆ ಇವೆಲ್ಲ ಸಾಮಾನ್ಯ ಇರ್ತವೆ. ವಿಶ್ವರಾಧ್ಯಗೂ ಕೂಡ ಎಲ್ಲಿ ವಿಚಾರವನ್ನು ಹೇಳಕ್ಕೆ ಹೋದಾಗ ಕೂಡ ಒಂದು FIR ಆಗಿತ್ತಿಲ್ರಿ.
RK ಹುಡುಗಿ ಸಾಹೇಬರು ಇಂಥವು ಭಾಳ ಅನುಭವಿಸಿದ್ದಾರೆ. ಸಲಾದ್ಪುರ ಶರಣಪ್ಪಣ್ಣವರು ಜೈಲು ಭೋಗಿಸಿ ಬಂದವರು ರೈತ ಚಳವಳಿಯನ್ನು ಮಾಡುವಾಗ. ಯಾರು ಸತ್ಯವನ್ನು ನುಡಿತಾರೆ, ಯಾರು ಹೋರಾಟವನ್ನು ಮಾಡ್ತಾರೆ, ಅವರಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ಜನಗಳಿದ್ದಾರೆ. ಬಸವಣ್ಣನಿಗೂ ಬಿಟ್ಟಿಲ್ಲ, ಬಾಬಾ ಸಾಹೇಬರಿಗೂ ಬಿಟ್ಟಿಲ್ಲ, ಬುದ್ಧನಿಗೂ ಕೂಡ ಬಿಟ್ಟಿಲ್ಲ. ಆ ಕಾರಣಕ್ಕಾಗಿ ಇಂಥ ವಿಚಾರಧಾರೆಯಲ್ಲಿ ಪ್ರಪ್ರಥಮ ಸಭೆ ಪ್ರಾರಂಭ ಆಗಬೇಕಾದ್ರೆ ಸಸಿಗೆ ನೀರು ಎರೆಯೋದ್ರ ಮುಖಾಂತರ, ಸಂವಿಧಾನದ ಪೀಠಿಕೆಯನ್ನು ಓದೋದ್ರ ಮುಖಾಂತರ ಕಾರ್ಯಕ್ರಮ ಪ್ರಾರಂಭ ಮಾಡಿದರು ವಿಶ್ವರಾಧ್ಯ ಅವರು. ನಿಜವಾಗಲೂ ನನಗೆ ಬಹಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ದೇಶದ ಸಂವಿಧಾನ ಉಳಿವಿಗಾಗಿ, ಈ ದೇಶದ ಸಾಮಾಜಿಕ ನ್ಯಾಯದ ಉಳಿವಿಗಾಗಿ ಇವತ್ತು ನಾವು ಹೋರಾಟ ಮಾಡಬೇಕಾಗಿದೆ. ಬಾಬಾ ಸಾಹೇಬರು ಹೇಳ್ತಾರೆ, ನಾನು ಬರೆದಿರ್ತಕ್ಕಂಥ ಸಂವಿಧಾನ ಒಂದು ಜಾತಿಯ ಪರ ಅಲ್ಲ, ಒಂದು ಧರ್ಮೀಯರ ಪರ ಅಲ್ಲ. ನಾನು ಬರೆದಿರ್ತಕ್ಕಂಥ ಸಂವಿಧಾನ ಎಲ್ಲ ಧರ್ಮೀಯರನ್ನು ಒಳಗೊಂಡು ಎಲ್ಲ ಜನಾಂಗಕ್ಕಾಗಿ, ಎಲ್ಲರ ಒಳಿತಿಗಾಗಿ ನಾನು ಬರೆದಿದ್ದೀನಿ. ಯಾರು ಪರ ನಾನು ಕೆಲಸ ಮಾಡಿಲ್ಲ. ನಿಮಗೆ ಅನುಮಾನ ಇದ್ದರೆ ನನ್ನ ಸಂವಿಧಾನವನ್ನು ಓದಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಒಂದು ಜಾತಿಗೆ ಸೀಮಿತವಾಗಿ ಬರೀಲಿಲ್ಲ. ಇವತ್ತು ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಹಿಂದೂ, ಮುಸ್ಲಿಂ, ಸಿಖ್, ಸಾಯಿ ಅಂತಕ್ಕಂಥ ಧರ್ಮಗಳ ಮಧ್ಯೆ ಗೋಡೆಯನ್ನು ಕಟ್ಟೋದ್ರ ಮುಖಾಂತರ ಇವತ್ತು ದೇಶ ಆಳ್ತಕ್ಕಂಥವರು ಇವತ್ತು ಕೋಮುಗಲಭೆಯ ವಿಚಾರಗಳನ್ನು ಎಬ್ಬಿಸಿ ಯಾವ ಸಮುದಾಯದವರು, ಯಾವ ಜನರು, ಯಾವ ಧರ್ಮೀಯರು ಆರಾಮಿರಲಾರ್ದಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ಮಂದಿರ, ಮಸೀದಿ, ಚರ್ಚು ಇವೆಲ್ಲ ಒಂದೇ ಹಳ್ಳಿಯಲ್ಲಿ ನಾವು ಅಣ್ಣತಮ್ಮರಾಗಿದ್ದೀವಿ ಹಿಂದೂ ಮುಸಲ್ಮಾನರು. ಇವತ್ತು ಏನಾದರೂ ಒಂದು ಗೊಂದಲ ಎಬ್ಬಿಸೋದ್ರ ಮುಖಾಂತರ ಭಾವನೆಗಳನ್ನು ಕೆರಳಿಸ್ತಾ ಕೆಲಸ ಮಾಡ್ತಾ ಇದ್ದಾರೆ. ಇದು ಮಾತನಾಡಿ ಹೇಳಿದರು ಹುಡುಗಿ ಸಾಹೇಬರು, ಈ ವ್ಯವಸ್ಥೆ ಯಾವ ಕಾಲಕ್ಕೂ ಸುಧಾರಣೆ ಆಗ್ತದೆ. ಹೋರಾಟಗಾರರು ಯಾವತ್ತು ಹೋರಾಟನೇ ಮಾಡ್ತಾ ಹೋಗ್ಬೇಕು, ತೊಂದರೆಗಳನ್ನು ಅನುಭವಿಸ್ತಾನೆ ಹೋಗ್ಬೇಕು. ಕಾಲ ಕಾಲಕ್ಕೂ ಇವತ್ತು ಚಿಕಿತ್ಸೆ ಕೊಡ್ತಕ್ಕಂಥ ಡಾಕ್ಟರಾಗಿ ಬಂದಿದ್ದಾರೆ, ಸಮಾಜ ಸೇವಕರಾಗಿ ಕೆಲಸ ಮಾಡಿದ್ದಾರೆ. ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಲೋಹಿಯಾ ಇಂಥವರೆಲ್ಲ ಈ ಸಮಾಜಕ್ಕೆ ಚಿಕಿತ್ಸೆ ಕೊಡ್ಕೊಂತ ಬಂದಿದ್ದಾರೆ. ಈ ವ್ಯವಸ್ಥೆಯಲ್ಲಿ ಇಷ್ಟೆಲ್ಲ ನಾವು ನೊಂದು ಬೆಂದು ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಭಾಳಷ್ಟು ತೊಂದರೆಗಳು ಬರ್ತವೆ, ಭಾಳಷ್ಟು ಕಷ್ಟಗಳನ್ನು ಕೊಡ್ತಾರೆ. ತಮಗೆಲ್ಲ ಗೊತ್ತಿದೆ. ಸಂದರ್ಭ ಬಂದದ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಶಹಾಪುರದಲ್ಲಿ ಯಾರೋ ಒಬ್ಬ ತಪ್ಪು ಮಾಡಿದ, ಯಾರೋ ಒಬ್ಬ ತಪ್ಪು ಮಾಡಿದದಕ್ಕಾಗಿ ಒಂದು ಸಮಾಜನೇ ಸುಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕೇನ್ರಿ? ಒಂದು ಸಮಾಜನೇ ಸುಡ್ತಕ್ಕಂಥ ವ್ಯವಸ್ಥೆ, ಯಾರು ತಪ್ಪು ಮಾಡ್ತಾರೆ ಅವನಿಗೆ ಶಿಕ್ಷೆ ಆಗಲಿ. ಇವತ್ತು ನಾವು ಭಾಳ ಖುಷಿ ಪಡ್ತೀವಿ. ಒಂದು ಸಮುದಾಯವನ್ನು ಶೆಡ್ಯೂಲ್ ಕಾಸ್ಟ್ ಇರ್ತಕ್ಕಂಥ ಒಬ್ಬ ಶೆಡ್ಯೂಲ್ ಕಾಸ್ಟ್ ಅನ್ನೋ ಒಂದೇ ಕಾರಣಕ್ಕಾಗಿ ಆ ಹುಡುಗ ಶೆಡ್ಯೂಲ್ ಕಾಸ್ಟು ಇಷ್ಟೆಲ್ಲ ಮಾಡಿದವ. ಅರೆ, ಎಲ್ಲಿ ಶೆಡ್ಯೂಲ್ ಕಾಸ್ಟ್ಗಳು ದುಕಾನ್ ಇದ್ದವು, ಬಿಸ್ನೆಸ್ ಸೆಂಟರ್ ಇದ್ದಾವೋ, ಚಪ್ಪಲ್ ಅಂಗಡಿ ಇದ್ದಾವೋ, ಪ್ರಿಂಟಿಂಗ್ ಪ್ರೆಸ್ ಇದೆ, ಅಲ್ಲಿ ಎಲ್ಲೋ ಜೆರಾಕ್ಸ್ ಅಂಗಡಿ ಇದೆ, ಅವೆಲ್ಲವನ್ನು ಆಯ್ದು ಆಯ್ದು ತಂದು ರೋಡಿಗೆ ತಂದು ಸುಡ್ತಕ್ಕಂಥ ವ್ಯವಸ್ಥೆ ಆಯಿತು.
ಈ ವ್ಯವಸ್ಥೆಗೆ ಬುದ್ಧ ಇದನ್ನೇ ಹೇಳ್ತಾನೆ, ಬಸವಣ್ಣ ಇದನ್ನೇ ಹೇಳ್ತಾನೆ, ಅಂಬೇಡ್ಕರ್ ಇದನ್ನೇ ಹೇಳ್ತಾರ, ಲೋಹಿಯಾ ಇದೇ ಹೇಳ್ತಾರ, ಕನಕದಾಸರು ಇದೇ ಹೇಳ್ತಾರನ್ರಿ. ಕುಲ ಕುಲವೆಂದು ಒಡೆದಾಡದರೆ ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ, ನೀರಿಗೆ ಯಾವ ಕುಲ, ಗಾಳಿಗೆ ಯಾವ ಕುಲ ಅಂತ ಕೇಳ್ತಾರೆ. ಇಂಥ ಶ್ರೇಷ್ಠ ದಾಸರ ವಾಣಿಗಳು ಇದ್ದರೂ ಕೂಡ, ಚಿಂತಕರಿದ್ದರೂ ಕೂಡ ನಮ್ಮ ಬಳಿ ಕೋಮಗಲಭೆಗಳು, ಜಾತಿಯ ಮನಸ್ಸುಗಳು ಇವತ್ತು ನಮ್ಮನ್ನು ಆಳ್ತಾ ಇವೆ. ಅವೆಲ್ಲವನ್ನು ಬಿಟ್ಟು ಮನುಷ್ಯತ್ವ, ಮಾನವೀಯತೆಯನ್ನು ಮೆರಿಬೇಕಾಗಿದೆ ನಾವೆಲ್ಲ. ಇಂಥ ಮಹಾನ್ ಮಾನವತಾವಾದಿಗಳ ಒಂದು ವೇದಿಕೆ ಮಾಡಿಕೊಂಡು ಇವತ್ತು ವಿಶ್ವರಾಧ್ಯ ಅವರು ಶಾಪುರದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಅವರು ಬೇರೆ ಬೇರೆ ಕಡೆ ಎಲ್ಲ ಹೋದಲ್ಲೆಲ್ಲ ಈ ವಿಚಾರಗಳನ್ನು ಹೇಳ್ತಾರೆ. ತಮ್ಮ ವಿಚಾರ, ಸಿದ್ಧಾಂತ, ಸೈದ್ಧಾಂತಿಕ ನಿಲುವುಗಳನ್ನು ಬಿಟ್ಟಿಲ್ಲ. ನನಗೆ ತೊಂದರೆ ಆಗಿದೆ ಬಿಟ್ಟು ಮನೆ ಸೇರ್ಬೇಕಂತ ಸೇರ್ಬೋದಾಗಿತ್ತು, ಸೇರಲಿಲ್ಲ. ನಾನು 2 ತಿಂಗಳು ಜೈಲು ಭೋಗಿಸಿ ಬಂದೀನಿ, ಮನೆ ಸಾಕಪ್ಪ ಏನೋ ಮನೆ ಸೇರ್ಬೇಕಂತ ನಾನು ಸೇರಿಲ್ಲ. ಮತ್ತೆ ಬಂದು ಬುದ್ಧವಿಹಾರದಲ್ಲಿ ಕೂಡ್ತೀವಿ, ವಿಚಾರ ವಿನಿಮಯ ಹಂಚ್ಕೊತೀವಿ, ಮತ್ತೆ ಹೋರಾಟದಲ್ಲಿ ಭಾಗಿಯಾಗ್ತೀವಿ, ಸಮಾಜದ ಸೇವಕರಾಗಿ ಕೆಲಸನ ಮಾಡಲೇಬೇಕಾಗ್ತದೆ. ಜೀವಂತ ಇರುವವರಿಗಾದರೂ ಮನೆಗಿದ್ರು ನಮ್ಮನ್ನು ಯಾರು ಬಿಡಲ್ಲ, ಮನೆಯಾಗಿದ್ರು ನಮ್ಮನ್ನು ಎಳದ್ ತರ್ತಾರೆ. ಆ ಕಾರಣಕ್ಕಾಗಿ ಇಂಥ ಮಹಾನ್ ಮೇಧಾವಿಗಳನ್ನು ಕರೆಸಿ ಇಂತಿಂಥ ಕಾರ್ಯಕ್ರಮಗಳನ್ನು ಮಾಡೋದು ಅಷ್ಟು ಏನು ಈಸಿ ಅಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಯಾವ ಕಾರಣಕ್ಕೂ ವಿಶ್ವರಾಧ್ಯವರೇ, ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ, ನಮ್ಮ ಜೊತೆಯಲ್ಲಿ ನೀವಿದ್ದೀರಿ. ಏನೇ ತೊಂದರೆ ಬಂದರೂ ಕೂಡ ನಿಮಗೆ ಹೆಗಲಿಗೆ ಹೆಗಲು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.